ನಮಸ್ಕಾರ, ನಾನು ಶೋಭಾ ರಾಣಿ ಅಂತ, ಆ, ಶ್ರೀ ಲಕ್ಷ್ಮೀ ಚಾರಿಟಬಲ್ ಟ್ರಸ್ಟ್ ನ ರಾಜ್ಯಾಧ್ಯಕ್ಷರು. ಹ್ಮ್. ಆ, ಸುಮಾರು ಈಗೊಂದು ನಾಲ್ಕೈದು ವರ್ಷದಿಂದ ನನ್ನ ಟ್ರಸ್ಟ್ ನಲ್ಲಿ ನಾನು ಸುಮಾರಷ್ಟು ಕೆ- ಒಳ್ಳೆ ತರ ಹೆಣ್ಮಕ್ಳುಗಳಿಗೆ ನ್ಯಾಯ ಕೊಡ್ಸೋದು ಹಾಗೂ ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಡು ಬಂದು ಗುರುತಿಸ್ಕೊಂಡಿದೀನಿ. ಹೀಗೆ ನಿಮ್ಮ ಮೀಡಿಯಾದಲ್ಲಿ ಹಾಗೂ ಪತ್ರಿಕೆಗಳಲ್ಲಿ ಗುರುತಿಸ್ಕೊಂಡು ಸುಮಾರಷ್ಟು ಸನ್ಮಾನಗಳನ್ನ ಸಹ ಮಾಡಿಸ್ಕೊಂಡಿದೀನಿ. ಆ, ಅದಲ್ಲದೆ ನನ್ಗೆ ರಾಜಕೀಯಕ್ಕೆ ಬರ್ಬೇಕನ್ನ ಆಸೆ ಏನ್ ಇರ್ಲಿಲ್ಲ. ಆ ಮತ್ತೆ ಯಾರು ನಾವು ರಾಜಕೀಯಕ್ಕೆ ಬರ್ತೀವಿ ಅಂದ್ರೆ ಈಗ ಬೆಳೆದಿದ್ದಾರೆ ಎಲ್ರು ರಾಜಕೀಯದಲ್ಲಿ, ಅವರೆಲ್ಲ ನಮ್ಮಂತವ್ರನ್ನ ಗುರುತಿಸಲ್ಲ. ನಾವು ಕೆಲಸ ಮಾಡ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅನ್ನುವಾಗ ನಮ್ಮನ್ನ ಗುರುತಿಸಲ್ಲ ಅವರು. ಅದ್ರಲ್ಲಿ ಆಮ್ ಆದ್ಮಿ ಪಕ್ಷದವರು ಮಾಳವಿಕಾ ಮೇಡಮ್ ಅವರು, ಮೇಡಮ್ ಬನ್ನಿ ನೀವು ನಮ್ ಜೊತೆ ಸೇರಿ ಕೆಲಸ ಮಾಡಿ, ನೀವು ಆಲ್ರೆಡಿ ಇವಾಗ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಿದ್ದೀರಾ, ನಮ್ ಜೊತೆ ಸೇರ್ಕೊಳ್ಳಿ ಅಂತ ಆ ಪಕ್ಷದ ಸುಮಾರಷ್ಟು ಜನ, ಆ, ಪಕ್ಷದ ಪ- ಎಲ್ಲಾ ಕಾರ್ಯಕರ್ತರುಗಳಾಗ್ಬೋದು, ಮಾ- ಅದ್ರಲ್ಲಿ ರಾಜ್ಯಾಧ್ಯಕ್ಷರು ಮತ್ತೆ ಎಲ್ಲರೂ ಸುಮಾರಷ್ಟು ಜನ ಕೇಳಿದ್ರು ನನ್ಗೆ. ಮತ್ ನನ್ಗೂನು ಇಲ್ಲ ನನ್ಗೆ ಆಗಲ್ಲ ಅಂತ ಹೇಳ್ದೆ. ಆದ್ರೂ ಇಲ್ಲ ಮೇಡಮ್ ಸುಮ್ನೆ ಕೆಲಸ ಮಾಡಿ ನೀವು ಫಸ್ಟ್ ಬನ್ನಿ ನಮ್ ಜೊತೆ ಕೈ ಜೋಡಿಸಿ ಅಂದ್ರು. ಅವಾಗ ಹೌದಲ್ವಾ, ನಾನ್ ಮಾಡ್ತಾ ಇರೋ ಸಮಾಜಮುಖಿ ಕೆಲಸಗಳ ಜೊತೆಗೆ ಇದ್ರಲ್ಲೂ ಕೆಲವು ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಯಾಕೆ ನಾವು ಕೆಲವು ಜನಗಳಿಗೆ ನಾವು ಒಳ್ಳೆ ಕೆಲಸಗಳನ್ನ ಮಾಡ್ಬಾರ್ದು ಅಂತ ನನ್ಗೂ ನಾವು ಅರ್ಥ ಸೇರ್ಕೋಬೇಕು ಅನ್ನಿಸ್ತು. ಇವತ್ತಿನ ದಿನ ಮ- ಮೈಸೂರಿನ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ನನ್ನನ್ನ ಆಯ್ಕೆ ಮಾಡಿದ್ರು ಹಾಗೂ ಪೋಸ್ಟಿಂಗ್ ಲೆಟರ್ ಕೂಡ ಕೊಟ್ರು. ಆ ಒಂದ್ ರೀತಿ ಖುಷಿ ಆಯ್ತು. ಯಾಕೆಂದ್ರೆ ಈಗ ನನ್ಗಿರೋ ಜವಾಬ್ದಾರಿ ಜೊತೆಗೆ ಈ ಒಂದು ರಾಜಕೀಯದ ಜವಾಬ್ದಾರಿ ತಗೊಂಡಾಗ, ಹೆಣ್ಮಕ್ಳುಗಳು ಜ- ರಾಜಕೀಯದ ಜವಾಬ್ದಾರಿನ ತಗೊಂಡಾಗ ಹೆಂಗೆ, ಈಗ ಆಲ್ರೆಡಿ ಎಲ್ಲ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದ್ದಾರೆ, ನಾನು ಎಲ್ಲಿ ಒಂದ್ ಸಣ್ಣ ತಪ್ಪು ಮಾಡಿದ್ರು ಅದನ್ನ ಜನ ಎತ್ತಿ ತೋರಿಸ್ತಾರೆ. ಹಂಗಾಗಿ ನನಗೆ ಜವಾಬ್ದಾರಿ ಜಾಸ್ತಿ ಇದೆ. ಮತ್ತೆ ಜನಗಳಿಗೆ ಒಳ್ಳೆ ತರ ಕೆಲಸಗಳನ್ನ ಮಾಡ್ಬೇಕು, ಅವರ ಅವರ ಏನ್ ಬೇಡಿಕೆಗಳು ಇರು- ಇರುತ್ತೆ ಅದನ್ನ ನಾನು ಈಡೇರಿಸ್ಬೇಕು, ಸಣ್ಣದಾಗಿ ಸಣ್ಣ ಪುಟ್ಟದಾಗಿ ಈಡೇರಿಸ್ಕೊಂಡು ಹೋಗ್ಬೇಕು. ಜನ ಹೇಗ್ ನನ್ನನ್ನು ಗುರುತಿಸ್ತಾರೋ ಏನೋ ಗೊತ್ತಿಲ್ಲ, ಅವರ ನನ್ನ ಕೈಲಾದಷ್ಟು ಮಟ್ಟಿಗೆ ಅವರ ಸಣ್ಣ ಪುಟ್ಟ ಬೇಡಿಕೆಗಳನ್ನ ನನ್ನ ಕೈಲಾದಷ್ಟು ಮಟ್ಟಿಗೆ ನಾನು ಜವಾಬ್ದಾರಿಯುತವಾಗಿ ಮಾಡ್ಬೇಕು ಅಂತ ನಿರ್ಧಾರನ ಕೈಗೊಂಡಿದ್ದೀನಿ. ಹಾಗಾಗಿ ನಿಮ್ಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.